ನನ್ನ ಹೆಸರು ಬಲರಾಮ್ ಅಂತ, ಮ್ಯೂಸಿಕ್ ಡೈರೆಕ್ಟ್ರು. ನಮ್ಮ ಗುರುಗಳಾದ ಸಾಯಿ ಪ್ರಕಾಶ್ ಅವ್ರ ಜೊತೆಗೆ ಒಂದು ಏಳು ಪಿಕ್ಚರ್ ನಾನು ಮ್ಯೂಸಿಕ್ ವರ್ಕ್ ಮಾಡಿದ್ದೀನಿ. ಈ ಪಿಕ್ಚರ್ ಕೂಡ ಸಣ್ಣ ಒಂದು ಕ್ಯಾರೆಕ್ಟರ್ನ ಆ್ಯಕ್ಟ್ ಮಾಡಿದ್ದೀನಿ. ಮುಖ್ಯವಾಗಿ ಈ ಸಬ್ಜೆಕ್ಟ್ ಒಂದು ಭಾಳ ಟಾಪ್ ಲೆವೆಲಲ್ಲಿದೆ. ಯಾಕಂದರೆ ಇದು ಭಾಳ ಇಂಪಾರ್ಟೆಂಟ್ ಮೆಸೇಜ್ ಇದು. ಒಮ್ ಒಬ್ಬೊಬ್ಬ ಫ್ಯಾಮ್ಲಿಲಿ ನಡೆಯತಕ್ಕಂಥ ಘಟನೆಗಳು, ಸಾಹುಕಾರ ಆಗಲಿ, ಬಡವರಾಗಿರಲಿ, ಓದಿರಲಿ, ಓದದೇ ಇರಲಿ, ಹೆಂಗೆ ಇದ್ರೆ ಕೂಡ ಜೀವನ ನಡ್ಸ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ.
ಸೊ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯ? ಸಿನಿಮಾದಲ್ಲಿ ಮಧ್ಯಮ ವರ್ಗದಿಂದ ಹೈ ಕ್ಲಾಸ್ವರೆಗೂ ತೋರಿಸಿದ್ದೀರಾ, ಶಿಕ್ಷಣ ತೋರಿಸಿದ್ದೀರಾ, ವರದಕ್ಷಿಣೆ ಕಿರುಕುಳದ ಬಗ್ಗೆ ತೋರಿಸಿದ್ದೀರಾ. ಸೊ ಅದು ಸಮಾಜಕ್ಕೆ ಯಾವ ರೀತಿ ಸಂದೇಶ ಕೊಡ್ತು?
ಈ ಫಿಲಿಮ್ ಬಂದು ಈ ಕಾಲಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದೆ.
Yes
ಇದು it has come out really very well.
Yes
ಇದು ನಾನು ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಈ ಫಿಲ್ಮ್ ಬಂದು ನೋಡಬೇಕು. ಇದರಲ್ಲಿ ಒಂದು ಮೆಸೇಜ್ ಇದೆ ಸೊಸೈಟಿಗೆ, you specially ಯೂತ್ಗೆ.
ಸ್ವಲ್ಪ ವಾಯ್ಸ್.
ಹಾಂ, ಯೂತ್ಗೆ ಮತ್ತು ಸೊಸೈಟಿಗೆ ಒಳ್ಳೆ ಮೆಸೇಜ್ ತಂದಿದ್ದಾರೆ. ಸಾಯಿ ಪ್ರಕಾಶ್ ಸರ್ದು ಎಕ್ಸ್ಪೀರಿಯನ್ಸ್ ಇದರ ಈ ಮೂವಿನಲ್ಲಿ ತೋರಿಸಿದ್ದಾರೆ. ನೀವು ಮಾಧ್ಯಮ ಅವರು ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಮಾಡಿಬಿಟ್ಟು ಇದು ಇದಕ್ಕೆ ಜನರು ಬಂದು ನೋಡಬೇಕು. ಯಾಕೆ ಗೊತ್ತಾ? ಮುಂಚೆ ಕಾಲದಲ್ಲಿ ತುಂಬ ಮೆಸೇಜಸ್ ಇತ್ತು ಫಿಲ್ಮ್ಸ್ನಲ್ಲಿ. ಇವಾಗ ಓನ್ಲಿ ಎಂಟರ್ಟೈನ್ಮೆಂಟ್ ಮತ್ತು ಫೈಟ್ಸ್ ಇದೆ. ಇದರಲ್ಲಿ ಒಂದು ಸಂದೇಶ ಇದೆ. ನೀವೆಲ್ಲ ಆ, ಬಂದು ನೋಡಬೇಕು. ತುಂಬ thanks.
ನಾನಾ ಸರ್? ನಮಸ್ತೆ. ಆ, ನಮ್ಮ ಓಂ ಸಾಯಿ ಪ್ರಕಾಶ್ ಸರ್ ಅಂದರೆ ಒಂದು ಅದ್ಭುತವಾದಂಥ ನಿರ್ದೇಶನವನ್ನು ಮಾಡಿದ್ದಾರೆ. ಅಂದರೆ ಇದರಲ್ಲಿ ಏಳು ಬೀಳುಗಳು ತುಂಬ ಜಾಸ್ತಿನೇ ಇದೆ. ಈ ಚಿತ್ರವನ್ನು ನೋಡಿದ್ರೆ ಯಾರು ಸೂಸೈಡ್ಗೆ ಸೂಸೈಡ್ ಅನ್ನೋ ಪದವನ್ನು ಬಳಸಲ್ಲ. ಯಾಕಂದರೆ ಕೆಲವರು ಕೋಟಿ ಕೋಟಿ ಖರ್ಚು ಮಾಡಿ ಸಿನಿಮಾವನ್ನು ಮಾಡ್ತಾರೆ, ಜನಗಳನ್ನು ಆಕ್ರೋಶವಾಗಿ ಆ, ಆಕ್ರೋಶಕ್ಕೆ ಇದು ಮಾಡ್ತಾರೆ. ಆದರೆ ಇವರು ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಚಿತ್ರ. ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಮಕ್ಕಳು ಬರೀ ಮತ್ತು ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿದೆ. ಸೆಪ್ಟೆಂಬರ್ ಹತ್ತು ಭಾಳ ಅದ್ಭುತವಾಗಿದೆ. ನಮಸ್ತೆ.
ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಮೆಸೇಜ್ ಇದೆ. ಸೂಸೈಡ್ ಮಾಡ್ಕೊಳ್ಳೋದೇ ಒಂದು ಪರಿಹಾರ ಅಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಒಳ್ಳೆ ಮೆಸೇಜ್ ಇರೋ ಸಿನಿಮಾ, ಸೊ ಪ್ಲೀಸ್ ಬಂದು ವಾಚ್ ಮಾಡಿ, ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ ಮೂವಿ, because ಇವಾಗ ಯೂತ್ಸಿಗೆ ಸೂಸೈಡ್ ಬಗ್ಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. So it is better, like, students ನೋಡಿ, like, let them learn from this ಅಂತ. ತುಂಬ ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ ಮೂವಿ.